2017ರಿಂದ ಜಿ.ಎಸ್.ಟಿ ಬಂದಿದೆ. ಆಗನಿಂದಲೂ ಗುತ್ತಿಗೆದಾರರಿಗೆ ಮೇಲಕ್ಕೆ ಏಳದ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಕಾರವಾರ ತಾಲೂಕಾ ಸಿವಿಲ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಮಾಧವ ನಾಯಕ ಆರೋಪಿಸಿದ್ದಾರೆ. ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವ್ಯಾಟ್ನಿಂದ ಜಿ.ಎಸ್.ಟಿ ಬದಲಾದಾಗ ಕೆಲವರು ಹಣ ಕಟ್ಟಲು ಸಮಸ್ಯೆಯಾಗಿತ್ತು. ಈಗ ಎಲ್ಲರಿಗೂ ಲಕ್ಷಾಂತರ ರೂಪಾಯಿ ದಂಡ ಹಣ ಎಂದು ಹಾಕುತ್ತಿದ್ದು, ಗುತ್ತಿಗೆದಾರರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಜಿ.ಎಸ್.ಟಿ ಹಣ ಕಟ್ಟದೇ ಇದ್ದರೆ ಅಕೌಂಟ್ ಸೀಸ್ ಮಾಡುವ, ಆಸ್ತಿ ಮುಟ್ಟುಗೋಲು ಹಾಕಿಕೊಳ್ಳುವ ಅಧಿಕಾರ ನೀಡಲಾಗಿದೆ. ಹಲವರ ಅಕೌಂಟ್ ಸೀಸ್ ಮಾಡಲಾಗಿದೆ. ಜಿ.ಎಸ್.ಟಿ ಬಗ್ಗೆ ತಿಳುವಳಿಕೆ ನೀಡುವ ಸಲುವಾಗಿ ಮಾರ್ಚ್ 15ರಂದು ಜಂಟಿ ಆಯುಕ್ತರ ಕೆಎಚ್ಬಿ ಕಾಲೋನಿಯಲ್ಲಿರುವ ಜಿ.ಎಸ್.ಟಿ ಕಚೇರಿಗೆ ಆಗಮಿಸಿ ಜಿ.ಎಸ್.ಟಿ ಹೊಂದಿರುವವರಿಗೆ ತಿಳುವಳಿಕೆ ಕೊಡುವ ಕೆಲಸ ಮಾಡಲಿದ್ದಾರೆ. ಜಿಲ್ಲೆಯ ಎಲ್ಲ ಜಿ.ಎಸ್.ಟಿ ಅಕೌಂಟ್ ಹೊಂದಿರುವವರು ಇದರಲ್ಲಿ ಪಾಲ್ಗೊಳ್ಳುವ ಅವಕಾಶ ಇದೆ ಎಂದರು. ಪ್ರೀತಂ ಮಾಸೂರ್ಕರ್ ಮಾತನಾಡಿ, ಜಿ.ಎಸ್.ಟಿ ಕಾನೂನು ತಂದಾಗ ಜನರಿಗೆಲ್ಲ, ಅಧಿಕಾರಿಗಳಿಗೆ ಈ ವಿಷಯ ತಿಳಿದಿರಲಿಲ್ಲ. ಜಿ.ಎಸ್.ಟಿ ವೆಬ್ಸೈಟ್ ಬಳಕೆದಾರರಿಗೆ ಸರಿಯಾಗಿ ಬಳಕೆ ಮಾಡಲು ತಿಳಿಯುತ್ತಿಲ್ಲ. ಅಧಿಕಾರಿಗಳ ಕೆಲಸ ಜಿ.ಎಸ್.ಟಿ ಬಗ್ಗೆ ಅರಿವು ಮೂಡಿಸಬೇಕು. ಆದರೆ ನೋಟಿಸ್ ಮೇಲೆ ನೋಟಿಸ್ ನೀಡಿ ಅಕೌಂಟ್ ಸೀಸ್ ಮಾಡುವುದು ಹೆದರಿಸುವ ಕೆಲಸ ಮಾಡಲಾಗುತ್ತಿದೆ.
ಒಬ್ಬ ಲೇಡಿ ಕಮಿಷನರ್ ಇದ್ದಾಳೆ, ಶಿಖಾ ಅಂತ ಇದ್ದಾರೆ. ಅವರಿಗೆ ರಾಷ್ಟ್ರಪತಿ ಏನೋ ಅವಾರ್ಡ್ ಬರ್ಬೇಕಂತ ಹೇಳಿ ಅವರು ಎಲ್ರಿಗೂ 10 ಲಕ್ಷ ಟಾರ್ಗೆಟ್ ಇದ್ದವರಿಗೆ ಒಂದೊಂದು ಕೋಟಿ ಟಾರ್ಗೆಟ್ ಕೊಟ್ಟಿದ್ದಾರೆ ಒಂದೊಂದು ಆಫೀಸರ್ಸಿಗೆ. ಅವ್ರು ಪಾಪ ಎಲ್ಲಿಂದ ಮಾಡೋರು? ಅವರು ಹಿಂಗೆ ಏನೋ ನಮ್ಮಂಥವ್ರಿಗೆ ಏನು ನಾಲೆಜ್ ಇಲ್ಲದವರಿಗೆ ನೋಟಿಸ್ ಕೊಡೋದು. ಮತ್ತೆ ನನಗೆ ಕೊಟ್ಟಿದ್ದಾರೆ ರಾತ್ರಿ 11 ಗಂಟೆಗೆ ಏನೋ ನಂದು ಅಪ್ಲೋಡ್ ಮಾಡಿ, ಇದು ಅಪ್ಲೋಡ್ ಮಾಡಿ ನನಗೆ 5 ಲಕ್ಷ ರೂಪಾಯಿ ತಕ್ಷಣ 15 ದಿನದ ಒಳಗಡೆ ಕಟ್ಟಬೇಕಂತ ನನಗೆ ನೋಟಿಸ್ ರಾತ್ರಿ 11 ಗಂಟೆಗೆ. ನಾ ಆಫೀಸರಿಗೆ ಹೇಳಿದೆ, ನನ್ನ ಲೈಫಲ್ಲಿ ನಾನು ಇವತ್ತು ತನಕ ನೋಡಿಲ್ಲ ರಾತ್ರಿ 11, 12 ಗಂಟೆಗೆ ಆಫೀಸರ್ಸ್ ಕೆಲಸ ಮಾಡೋದು.
Canara Plus News, Karwar.